ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira YouTube ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾವು S S L C ಪರೀಕ್ಷಾ ವಿದ್ಯಾರ್ಥಿಗಳಿಗಾಗಿ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರಿಸಲು ತೆಗೆದುಕೊಳ್ಳಬೇಕಾದಂತ ಸಮಯದ ಬಗ್ಗೆ ತಿಳ್ಕೊತೀವಿ. ಯಾವ ಪ್ರಶ್ನೆ ಪತ್ರಿಕೆ ಅನ್ನೋದನ್ನ ನೋಡ್ಬೇಕಲ್ವಾ? ದ್ವಿತೀಯ ಭಾಷಾ ಕನ್ನಡದ ಪ್ರಶ್ನೆ ಪತ್ರಿಕೆ ಒಟ್ಟು ಎಂಬತ್ತು ಅಂಕಗಳಿರುವಂತದ್ದು. ಸಮಯ ನಮ್ಗೆ ಮೂರು ಗಂಟೆ ನಿಗದಿಯಾಗಿರುತ್ತೆ. ಈ ಮೂರು ಗಂಟೆ ಸಮಯದಲ್ಲಿ ಎಂಬತ್ತು ಅಂಕದ ಪ್ರಶ್ನೆಗಳನ್ನ ಹೇಗ್ ಬರಿಬೇಕು, ಯಾವ್ಯಾವ ಪ್ರಶ್ನೆಗಳಿಗೆ ಎಷ್ಟು ಸಮಯವನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ತಿಳಿತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ನಮ್ಗೆ ಇಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನ ಓದಿಕೊಳ್ಳಲಿರುವಂತಹ ಕಾಲಾವಕಾಶ ಅಂತ ಹೇಳಿ ಹೇಳಿದ್ದಾರೆ. ಆ ಕಾಲಾವಕಾಶಗಳು ಹದಿನೈದು ನಿಮಿಷಗಳು, ಅಂದ್ರೆ ಫಿಫ್ಟೀನ್ ಮಿನಿಟ್ಸ್ ಇರುತ್ತೆ. ಅದರ ನಂತರ ನಮಗೆ ಸಿಗುವಂತಹ ಸಮಯ ಅಂತಂದ್ರೆ ಎರಡು ಗಂಟೆ ನಲವತ್ತೈದು ನಿಮಿಷಗಳು, ಅಂದ್ರೆ ಒನ್ ಸಿಕ್ಸ್ಟಿ ಫೈವ್ ಮಿನಿಟ್ಸ್, ನೂರ ಅರವತ್ತೈದು ನಿಮಿಷಗಳು. ಈ ಈ ನೂರ ಅರವತ್ತೈದು ನಿಮಿಷದಲ್ಲಿ ಎಂಬತ್ತು ಅಂಕದ ಮೂವತ್ತೆಂಟು ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕಾಗತ್ತೆ. ಅದರಲ್ಲಿ ವಸ್ತುನಿಷ್ಠ, ಅತಿ ಕಿರು ಉತ್ತರ, ಕಿರು ಉತ್ತರ, ದೀರ್ಘ ಉತ್ತರಗಳಿರುವಂತದ್ದು. ಇದು ಇಲ್ಲಿ ನಾವು ಒಂದು ಅಂಕದ ಪ್ರಶ್ನೆ, ಎರಡು ಅಂಕ, ಮೂರು ಅಂಕ, ನಾಲ್ಕು ಅಂಕ, ಐದು ಅಂಕದ ಪ್ರಶ್ನೆಗಳನ್ನು ಸಹ ನೋಡ್ತೀವಿ. ಆದ್ದರಿಂದ ಇಲ್ಲಿ ಯಾವ ಪ್ರಶ್ನೆಗಳಿಗೆ ಎಷ್ಟು ಸಮಯವನ್ನು ತಗೋಬೇಕು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ನಮ್ಗೆ ಇಲ್ಲಿ ನೋಡಿ ಎಲ್ಲಾ ಮೇನ್ಗಳನ್ನು ಹೇಳಿದೀನಿ, ನಂತರ ಪ್ರಶ್ನೆಗಳು, ಅದಕ್ಕೆ ತೆಗೆದುಕೊಳ್ಳಬೇಕಾದಂತ ಸಮಯದ ಬಗ್ಗೆ ಇಲ್ಲಿ ತಿಳಿಸಿದೀನಿ. ಮೊದಲನೇದಾಗಿ ಬಹು ಆಯ್ಕೆ ಪ್ರಶ್ನೆಗಳು, ಎಂ ಸಿ ಕ್ಯೂ ಕ್ವಶನ್ಸ್, ಇಲ್ಲಿ ನಾಲ್ಕೇ ಇರುವಂತದ್ದು ನಮ್ಗೆ ನಾಲ್ಕಕ್ಕೆ ನಾಲ್ಕು ನಿಮಿಷಗಳು ಸಾಕು. ನಂತರ ಒಂದು ವಾಕ್ಯದಲ್ಲಿ ಉತ್ತರ ಬರೆಯುವಂಥದ್ದು ಹನ್ನೆರಡು ಪ್ರಶ್ನೆಗಳಿರ್ತವೆ ವಿದ್ಯಾರ್ಥಿಗಳೇ. ಅಲ್ಲಿ ಹದಿನೈದು ನಿಮಿಷಗಳನ್ನು ಪಡ್ಕೋಬಹುದು, ಯಾಕಂದ್ರೆ ಕೆಲವೊಂದು ಒನ್ ವರ್ಡ್ ಆನ್ಸರ್ ಸಹ ಇರುವಂತದ್ದು. ಆದ್ರಿಂದ ಆಮೇಲೆ ಮೂರನೇ ಮೇನು ನಮ್ಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಇರುವಂತದ್ದು. ಇಲ್ಲಿ ಎಂಟು ಪ್ರಶ್ನೆಗಳಿರ್ತವೆ, ಇದಕ್ಕೆ ಇಪ್ಪತ್ತು ನಿಮಿಷಗಳನ್ನ ಕೊಟ್ಟಿರುವಂತದ್ದು. ಕೆಲವೊಂದು ಪ್ರಶ್ನೆಗಳು ನಮ್ಗೆ ಚಿಕ್ಕ ಉತ್ತರ ಇರೋದ್ರಿಂದ ಬೇಗ ಬೇಗ ಆಗೋಗಿರುತ್ತೆ. ಅದರ ನಂತರ ಹಾಗೇನೆ ಲೇಖಕರ ಪರಿಚಯ ಒಂದಿರುತ್ತೆ, ಅಲ್ಲಿ ಐದು ನಿಮಿಷಗಳು. ಪದ್ಯದ ಸಾರಾಂಶ ಒಂದಿರುತ್ತೆ, ಅದಕ್ಕೆ ಹನ್ನೆರಡು ನಿಮಿಷಗಳನ್ನು ಕೊಟ್ಟಿರುವಂತದ್ದು. ಹಾಗೇನೆ ಅಲಂಕಾರಕ್ಕೆ ಒಂದು ಪ್ರಶ್ನೆ ಇರುವಂತದ್ದು ಐದು ನಿಮಿಷಗಳು. ಗಾದೆ ವಿಸ್ತರಣೆಗೂ ಅಷ್ಟೇ ಒಂದು ಪ್ರಶ್ನೆಗಳು ಹತ್ತು ನಿಮಿಷ ಇರುವಂತದ್ದು. ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೆಯುವುದಕ್ಕೆ ಐದು ಪ್ರಶ್ನೆ ಇರುತ್ತೆ. ಇಲ್ಲಿ ನಿಮ್ಗೆ ಕೊಟ್ಟಿರುವಂತಹ ನಿಮಿಷಗಳು ಮೂವತ್ತು ನಿಮಿಷಗಳು. ಹಾಗೇನೆ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ ಅಂತ ಇರುತ್ತೆ, ಒಂದು ಪ್ರಶ್ನೆಗೆ ಏಳು ನಿಮಿಷ. ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯೋದು ಕೊಟ್ಟಾಗ ಒಂದು ಪ್ರಶ್ನೆಗೆ ಹದಿನೈದು ನಿಮಿಷಗಳನ್ನು ಕೊಟ್ಟಿರುವಂತದ್ದು. ಗದ್ಯ ಭಾಗವನ್ನು ಓದಿಕೊಂಡು ಉತ್ತರ ಬರೆಯುವುದು ಇಲ್ಲಿ ಎರಡು ಪ್ರಶ್ನೆ ಇರುತ್ತೆ, ಎಂಟು ನಿಮಿಷ ಕೊಟ್ಟಿರುವಂತದ್ದು. ಅಲ್ಲಿಯೇ ಓದಿಕೊಂಡು ಬರೆಯ ಬರೆಯಲಿಕ್ಕಿರೋದ್ರಿಂದ ಎರಡು ನಿಮಿಷ ಓದ್ಲಿಕ್ಕೆ ಉಪಯೋಗಿಸ್ಕೋಬಹುದು. ಹಾಗೇನೆ ಪ್ರಬಂಧಗಳನ್ನ ಒಂದ್ ಕೊಟ್ಟಿರ್ತಾರೆ ಹದಿನೈದು ನಿಮಿಷ. ಹಾಗೇನೆ ಪತ್ರಲೇಖನ ಒಂದ್ ಕೊಟ್ಟಿರ್ತಾರೆ ಇಲ್ಲಿ ಹದಿನೈದು ನಿಮಿಷ. ಇಲ್ಲಿ ಈ ರೀತಿಯಾಗಿ ಯುಟಿಲೈಸ್ ಮಾಡ್ಕೋಬಹುದು.
ಇದಿಷ್ಟನ್ನ ಬರಿಬೇಕಾದ್ರೆ ನಮ್ಗೆ ನಾವು ಮೊದ್ಲು ನಮ್ಗೆ ಹದಿನೈದು ನಿಮಿಷ ನಮ್ಗೆ ಏನ್ ಕೊಟ್ಟಿರ್ತಾರೆ, ಓದ್ಕೊಳ್ಳಿಕ್ ಕೊಟ್ಟಿರ್ತಾರಲ್ವಾ, ಆವಾಗ್ಲೇ ನಾವು ಸಾಧಾರಣವಾಗಿ ಎಂ ಸಿ ಕ್ಯೂ ಕ್ವಶನ್ ಯಾವ್ದು ಬರುತ್ತೆ ಅಂತ ಹೇಳಿ ಟಕ್ ಅಂತ ನಮ್ಗೆ ಗೊತ್ತಾಗತ್ತೆ. ಓದುವಾಗ ಒಂದು ವಾಕ್ಯದ ಪ್ರಶ್ನೆಗಳು, ಅಲಂಕಾರ ಯಾವ್ದಂತ ಆವಾಗೆಲ್ಲ ಅಲ್ಲಿ ಸಮಯಾವಕಾಶಗಳು ನಮ್ಗೆ ಸಿಗುವಂತದ್ದಿರುತ್ತೆ. ಅತಿ ಕಿರು ಉತ್ತರ ಯಾವ್ದು, ಎಷ್ಟು ಆನ್ಸರ್ ಇರುತ್ತೆ ಅನ್ನೋದನ್ನೆಲ್ಲ ನಾವು ತಿಳ್ಕೊಂಡಿರ್ತೀವಲ್ಲ ವಿದ್ಯಾರ್ಥಿಗಳೇ. ಇದೆಲ್ಲ ಆದ್ಮೇಲೆ ತಿರ್ಗಾ ನಮ್ಗೆ ನಾಲ್ಕು ನಿಮಿಷದ ಸಮಯ ಇರುತ್ತೆ. ಆ ನಾಲ್ಕು ನಿಮಿಷದ ಸಮಯದಲ್ಲಿ ನಾವು ಏನ್ ಮಾಡ್ತೀವಿ, ಬರೆದಂತ ಎಲ್ಲ ಪ್ರಶ್ನೆಗಳ ಉತ್ತರವನ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳುವಂತ ಸಮಯ, ಓದಿಕೊಳ್ಳುವಂತ ಸಮಯ. ಈ ರೀತಿಯಾಗಿ ನಾವು ಸಮಯವನ್ನು ಉಪಯೋಗಿಸ್ಕೋಬೇಕು. ಹೇಗೆ ಈಗ ಸಡನ್ ಆಗಿ ಈ ಪ್ರಿಪರೇಟರಿನಲ್ಲಿ ನಿಮ್ಗೆ ಆಗತ್ತಾ? ಇಲ್ಲ. ನೀವೇನ್ ಹೇಳ್ತೀರಾ, ನನ್ಗೆ ಉತ್ತರ ಬರೀಲಿಕ್ಕಾಗ್ಲಿಲ್ಲ, ಅದು ಆ ಮೇನ್ ಆಗಿಲ್ಲ, ಈ ಮೇನ್ ಬರ್ದಾಗಿಲ್ಲ ಅಂತ ಹೇಳ್ತೀರಲ್ವಾ. ಈ ಪ್ರಿಪರೇಟರಿ ಆದ್ಮೇಲೆ ತಿರ್ಗಾ ನೀವು ಮನೆಯಲ್ಲಿ ಭಾನುವಾರದ ದಿನ ಅಥವಾ ನಿಮ್ಮ ಯಾವ್ದಾದ್ರು ರಜಾ ದಿನಗಳಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಇಟ್ಕೊಂಡು ಮೂರು ಗಂಟೆ ಇಟ್ಕೊಂಡು ಹದಿನೈದು ನಿಮಿಷ ಅದನ್ನ ಓದ್ಲಿಕ್ಕಾಗಿ ಇಟ್ಕೋಬೇಕು. ನಂತರದ ಎರಡು ಗಂಟೆ ನಲವತ್ತೈದು ನಿಮಿಷದಲ್ಲಿ ನಾನು ಹೇಳಿರುವಂತ ಟೈಮ್ ಪ್ರಕಾರವಾಗಿ ನೀವು ಕುತ್ಕೊಂಡು ಆ ತರ ಬರ್ದಾಗ, ಆ ರೀತಿಯಾಗಿ ಒಂದು ನಾಲ್ಕೈದು ಪೇಪರ್ ಅನ್ನ ನೀವು ಮಾಡಿದಾಗ, ಸಾಲ್ವ್ ಮಾಡಿದಾಗ ನಿಮ್ಗೆ ಏನಾಗುತ್ತೆ, ಟೈಮ್ ಸ್ಪೀಡ್ ಕರೆಕ್ಟ್ ಆಗಿ ಬರುತ್ತೆ. ಆಗ ನಿಮ್ಗೆ ಈಸಿ ಅನ್ಸುತ್ತೆ. ಈ ಉಪಾಯವನ್ನ ಮಾಡಿ ನಿಮ್ಗೆ ಈ ಕಡೆ ಓದಿದ್ದ ಅಭ್ಯಾಸನೂ ಆಗತ್ತೆ, ಆಮೇಲೆ ಪರೀಕ್ಷೆಗೆ ಉತ್ತರ ಬರೆಯುವಂತ ರೀತಿನೂ, ಸಮಯವನ್ನು ಉಳಿತಾಯ ಮಾಡ್ಕೊಳ್ಳೋ ರೀತಿನೂ, ಹೇಗೆ ಸಮಯ ಕವರ್ ಮಾಡ್ಕೋಬೇಕು ಅನ್ನೋ ರೀತಿನೂ ಸಹ ನಿಮ್ಗೆ ಗೊತ್ತಾಗತ್ತೆ. ವಿದ್ಯಾರ್ಥಿಗಳೇ, ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ, ಒಳ್ಳೆಯ ಅಂಕವನ್ನ ಪಡೀರಿ. ಧನ್ಯವಾದಗಳು.